ಎಲ್ಲರಿಗೂ ನಮಸ್ಕಾರ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯೇ ಎಲ್ಲ ನೌಕರರು ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರದಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ನೌಕರರು ಅಧಿಕಾರಿಗಳು ಸಿಬ್ಬಂದಿಗಳು ಅವರ ಮಕ್ಕಳು ವೃತ್ತಿಪರ ಕೋರ್ಸ್ಗಳಲ್ಲಿ ವಿದ್ಯಾಸವ ವಿದ್ಯಾಭ್ಯಾಸ ಮಾಡೋದಿದ್ದರೆ ಅವರಿಗೆ ವಿದ್ಯಾ ಸಹಾಯ ನಿಧಿ ಕೊಡುವ ಒಂದು ಪದ್ಧತಿ ಜಾರಿಯಲ್ಲಿದೆ ಇದರ ಈಗ ಇರುವ ಪದ್ಧತಿ ಪ್ರಕಾರ ಇದು ಪೂರ್ತಿ ಅರ್ಜಿ ಸಲ್ಲಿಸುವುದು ಮತ್ತು ಅದೊಂದು ಪ್ರಾಸೆಸ್ ಎಲ್ಲನೂ ಕೂಡ ಮ್ಯಾನ್ಯಲ್ ಆಗಿ ಇದೆ ನಮ್ಮ ನೌಕರರ ಮಕ್ಕಳು ಬಂದು ಈ ಅಪ್ಲಿಕೇಶನನ್ನು ತುಂಬಿ ಘಟಕದಲ್ಲಿ ಕೊಟ್ಟು ಘಟಕದಿಂದ ವಿಭಾಗ ವಿಭಾಗದಿಂದ ಕೇಂದ್ರ ಕಚೇರಿ ಮುಟ್ಟುವುದು ಮತ್ತು ಅಲ್ಲಿ ಪ್ರಾಸೆಸ್ ಆಡುವುದಕ್ಕಿಂತ ಭಾಳ ತಡೆ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ ಅದರಿಂದಾಗಿ ಈ ಒಂದು ಪದ್ಧತಿಯನ್ನು ಸರಳೀಕರಣ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ವಿದ್ಯಾ ಸ್ಫೂರ್ತಿ ಅನ್ನುವ ತಂತ್ರಾಂಶವನ್ನು ಈಗಾಗಲೇ ಸಿದ್ಧಪಡಿಸಲಾಗಿದೆ ಇದರ ಮುಖಾಂತರ ನಿಮ್ಮ ನಮ್ಮ ನೌಕರರ ಸಿಬ್ಬಂದಿಗಳು ಅವರ ಮಕ್ಕಳ ವಿದ್ಯಾನಿಧಿಯನ್ನು ಅಪ್ಲೈ ಮಾಡುವರು ಸೀದಾ ನಮ್ಮ ಮೊಬೈಲ್ ಆ್ಯಪ್ ಅಥವಾ ವೆಬ್ ಪೋರ್ಟಲ್ ಮುಖಾಂತರ ಅಪ್ಲೈ ಮಾಡುವ ಒಂದು ವ್ಯವಸ್ಥೆಯನ್ನು ತಂದಿದ್ದೀವಿ ನಿಮ್ಮ ಡೀಟೇಲ್ಸನ್ನು ಅದರಲ್ಲಿ ಅಳವಡಿಸಿ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿದರೆ ಸೀದಾ ನಮ್ಮ ಕೇಂದ್ರ ಕಚೇರಿಗೆ ಅದು ಸ್ವೀಕೃತಿ ಆಗುತ್ತೆ ಮತ್ತು ಪೂರ್ತಿ ಪ್ರಾಸೆಸಲ್ಲಿ ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿದೆ ಮತ್ತು ಯಾವಾಗ ಎಷ್ಟು ಅಮೌಂಟ್ ಜಮಾ ಆಗುತ್ತೆ ಅನ್ನುವ ಇನ್ಫರ್ಮೇಷನು ಕೂಡ ನಿಮಗೆ ಎಸ್ ಎಮ್ ಎಸ್ ಮುಖಾಂತರ ನಿಮ್ಮ ಮೊಬೈಲಿಗೆ ಬರುತ್ತದೆ ಇದರಿಂದಾಗಿ ಹೆಚ್ಚು ಮಕ್ಕಳಿಗೆ ನಾವು ಈ ವಿದ್ಯಾ ಸಹಾಯ ನಿಧಿಯನ್ನು ಒಂದು ಕೊಡುವ ನಿಟ್ಟಿನಲ್ಲಿ ಮತ್ತು ಅದನ್ನು ತ್ವರಿತವಾಗ ಮಾಡುವ ನಿಟ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ತಂದಿದ್ದೀವಿ ಇದನ್ನು ಫಲವನ್ನು ಎಲ್ಲ ನೌಕರರು ಮತ್ತು ಅವರ ಮಕ್ಕಳು ಪಡೆಯಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ ಧನ್ಯವಾದಗಳು